ಅವರು ಪಾಕಿಸ್ತಾನದಾಗ ಹುಟ್ಟಿ ಪಂಜಾಬ್ದಾಗ ಬೆಳೆದು ಇಷ್ಟು ಚಲೋ ಕನ್ನಡ ಮಾತಾಡ್ತಾರ. ನಮ್ಮ ಕನ್ನಡದಾಗ ಇದ್ದಿದ್ದಕ್ಕೆ ಕನ್ನಡ ಮಾತಾಡಕ್ ಬರೋದಿಲ್ಲ. ಗವಿಸಿದ್ದಪ್ಪಜ್ಜನ ಜಾತ್ರೆ ಪ್ರತಿ ವರ್ಷವೂ ಸಹಿತ ಒಬ್ಬೊಬ್ಬ ಹೊಸ ವಿನೂತನ ಲೈಟ್ ತೆಗಿಪಿ ಕ್ರಿಯಾಶೀಲ ಸಾಧಕರನ್ನ ಈ ವೇದಿಕೆಯ ಮುಖಾಂತರ ನಿಮಗೆ ಪರಿಚಯಿಸಿದೆ. ಅದು ಎಷ್ಟೋ ಜನರ ಬದುಕಿಗೆ ಸ್ಫೂರ್ತಿಯಾಗಿದೆ. ಅಷ್ಟೇ ಅಲ್ಲ, ಇಲ್ಲಿ ಪರಿಚಯಿಸಿದ ವ್ಯಕ್ತಿಗಳು ನಿಮ್ಮ ಜಾತ್ರೆಯಲ್ಲೇ ಪರಿಚಯಿಸಿದ ವ್ಯಕ್ತಿಗಳು ನಾಡಿನ ಉದ್ದಗಲಕ್ಕೂ ಹೇಗೆ ಪರಿಚಯ ಆದರು ಅಂತಂದರೆ, ಸುಮ್ಮನೆ ನಮ್ಮ ಪಕ್ಕದ ಹಳ್ಳಿಯ ಕುಣಿಕೇರಿಯ ಹುಚ್ಚಮ್ಮ ಇವತ್ತು ರಾಜ್ಯ ಪ್ರಶಸ್ತಿ ತೆಗೆದುಕೊಳ್ಳುವವರೆಗೂ ಹಾಗೆ ಪರಿಚಯಿಸಿದ್ದು ಗವಿಸಿದ್ದಪ್ಪಜ್ಜನ ಈ ಜಾತ್ರಾ ವೇದಿಕೆ. ಅಂತ ಅನೇಕ ಸಾಧಕರನ್ನ ಈ ವೇದಿಕೆ ಪ್ರತಿ ವರ್ಷ ನಿಮ್ಮ ಕಣ್ಣು ಮುಂದೆ, ನಿಮ್ಮ ಮನದ ಮುಂದೆ ತಂದು ನಿಲ್ಲಿಸ್ತದೆ. ಈ ವರ್ಷ ಈ ನಿಮ್ಮ ಜಾತ್ರೆಗೆ ವಿಶೇಷ ಸಾಧಕರಾಗಿ ಇಲ್ಲೇನು ಎಲೆಕ್ಷನ್ ನಡೆದಿದೆ, ನಾಮಿನೇಷನ್ ಇಲ್ಲ, ರೆಕಮೆಂಡೇಶನ್ ಅಂತೂ ಮೊದಲ ಇಲ್ಲ. ಇಲ್ಲಿ ಎಲೆಕ್ಷನ್ ನಡೆದಿಲ್ಲ, ಏನಿದ್ರು ಗವಿಸಿದ್ದಪ್ಪಜ್ಜ ಸೆಲೆಕ್ಷನ್ ಮಾಡ್ತಾನ ಅವ್ರಿಗೆ ಅಷ್ಟೇ ಇಲ್ಲ. ಯಾರಿಗಾತ ಸೆಲೆಕ್ಷನ್ ಮಾಡ್ತಾನ ಅವ್ರು ನಿಮ್ಮ ಎದುರಿಗೆ ಬಂದು ನಿಲ್ತಾರಷ್ಟೆ. ನಮಗೂ ನೂರಾರು ಪತ್ರ ಹಾಕಿ ಹೇಳಿರ್ತಾರ, ಆದ್ರೂ ನಾವೇನು ಕೇಳೋ ಪೈಕಿ ಅಲ್ಲ ಅವರಿಗೆಲ್ಲ. ಇಲ್ಲಿ ನಿಮ್ಮ ಹಿಂದ ನಿಮ್ಮ ಮುಂದ ಒಬ್ಬ ಅಮ್ಮ ಕುಂತಾಳ. ಆಕೆ ಹೆಸರು ಶಾರಮ್ಮ. ಬೆಳಗಾವಿ ಹತ್ರ ಚಿಕ್ಕಲಗುಡ್ಡದವರು ಅವರು. ಜೀವನದ ಪ್ರಸಂಗಗಳು ಹೆಂಗೆ ಬರ್ತಾವಂದ್ರ, ಆಕೆ ಚಿಕ್ಕ ವಯಸ್ಸಿನಲ್ಲಿ ಮದುವೆ ಆತು. ಏಳು ತಿಂಗಳ ಮಗುವಿಗೆ ಆಕೆ ಗರ್ಭವತಿ ಇದ್ದಾಗ ಯಜಮಾನ್ ತೀರ್ಕೊಂತಾನ, ಗಂಡ ತೀರ್ಕೊಂಡ. ತೀರ್ಕೊಂಡ ಮೇಲೆ ಆಕೆಗೆ ಮಗ ಹುಟ್ಟತಾನ. ಮಗನ ಜೀವನಕ್ಕೆ ಏನು ಮಾಡಬೇಕು, ಹೊಲ ಇಲ್ಲ, ಇದ್ದೊಂದಿಷ್ಟೇನೋ ಒಂದೆಕರೆ ಹೊಲ. ತಂದೆ ಸಹಕಾರದೊಂದಿಗೆ ಏನೋ ಕೆಲಸ ಪ್ರಾರಂಭ ಮಾಡ್ತಾಳೆ.
ಆಕಿ ಓದಿದ್ದು ಬರೇ ಮೂರನೇ ಕ್ಲಾಸ್. ನಿಮಗೆ ಆಶ್ಚರ್ಯ ಅನ್ನಿಸ್ಬೋದು. ನಾನು ಕೇಳಿದೆ ಅಮ್ಮಗ, ಆಕೆ ಒಂದೇನೋ ಕೆಲಸ ಮಾಡ್ತಾಳೆ, ನೀ ಎಷ್ಟು ದುಡಿತೀಯಮ್ಮ ಅಂತ ಕೇಳಿದೆ ನಾನು. ಪ್ರತಿ ವರ್ಷ ಐವತ್ತರಿಂದ ಅರವತ್ತು ಲಕ್ಷ ದುಡಿತೀನಿ ಅಪ್ಪರ ಅಂತ ಹೇಳಿದ್ಲ. ಈಗ ಬಿಡುದೇ ಇಲ್ಲ ಅವ್ರು, ಕೆಳಗಿಡದ್ರಾಗ ನಮ್ಮ ಮಂದಿ ಫೋನ್ ನಂಬರ್ ತೊಗೊಂತಾರ ಅವ್ರು. ಏನಾರ ಮಾಡ್ತೀರಿ ಹೇಳ್ರಿ, ನಮಗೊಂದು ಸ್ವಲ್ಪ ವಿದ್ಯೆ ಕಲಿಸ್ಕೊಡ್ರಿ, ಏನು ದಾರ ಕಟ್ಕೊಂಡಿರಿ, ಏನು ಮಾಡಿರಿ ನೀವು ಅಂದ್ರ ಐವತ್ತು ಅರವತ್ತು ಲಕ್ಷ ರೂಪಾಯಿ ಪ್ರತಿ ವರ್ಷಕ್ಕೆ ಮೂರನೇ ಕ್ಲಾಸ್ ಓದಿದ ಹೆಣ್ಮಗಳು ದುಡಿತಾಳ. ಮತ್ತಕ್ಕಿ ಏನು ಮಾಡ್ತಾಳ್ರಿ ಅಂಥದ್ದಂದ್ರೆ ಕೌದಿ ಹೊಲಿತಾಳ. ಕೌದಿ ಹೊಲದ ಐವತ್ತು ಅರವತ್ತು ಲಕ್ಷ ದುಡಿತಾಳ. ಅಲ್ಲ, ಕೌದಿ ಹೊಲೆ ಅದ್ರೊಳಗೆ ಏನು ಐವತ್ತು ಅರವತ್ತು ಲಕ್ಷ ನಮ್ಮ ಊರಾಗ ನಾವು ಹೊಚ್ಕೊಂಡು ಮೊಕ್ಕೊಂಡಿವಿ, ಅದ್ರ ಹೊಲ್ದಿಲ್ಲ ನಾವ್ ಯಾರು. ಅಂಥದ್ದೇನೈತ್ರಿ ಅಂದ್ರ ಐತ್ರಿ ಅಂದ್ರ ಅಕ್ಕಿ ಹೊದ ಹೊಲದ ಕೌದಿ ಅಮೇರಿಕದವ್ರು ತೊಗೊಂತಾರ, ಅಮೇರಿಕಕ್ಕೆ ಎಕ್ಸ್ಪೋರ್ಟ್ ಮಾಡ್ತಾಳ ಕೌದಿ. ಆಮೇಲೆ ನಾ ಕೇಳಿದೆ, ಅಲ್ಲಮ್ಮ ಮತ್ ನೀ ಅಮೇರಿಕದವ್ರಿಗೆ ನಿನ್ನ ಕೌದಿ ಕಳಿಸ್ತಿ, ನೀ ಓದಿದ್ದು ಮೂರನೇ ಕ್ಲಾಸ, ಮತ್ ಭಾಷೆ ಹೆಂಗ್ ನಿನಗಂದ್? ಯಪ್ಪ ನಾ ಇಂಗ್ಲೀಷ್, ಹಿಂದಿ, ಮರಾಠಿ, ಕನ್ನಡ, ಕೊಂಕಣಿ ಐದು ಭಾಷೆ ಮಾತಾಡ್ತೀನಿ. ಪಿ ಎಚ್ ಡಿ ಅವರು ನನ್ನಂಗೆ ಇಂಗ್ಲೀಷ್ ಮಾತಾಡೋದಿಲ್ಲ. ಹಂಗಂದಿದ್ದಕ್ಕೆ ನಾ ಇಂಗ್ಲೀಷ್ನಾಗ ಮಾತಾಡಿಲ್ಲ, ಒಟ್ಟು ಕನ್ನಡದಾಗ ಮಾತಾಡಿನ ಆಕೆ ಜೊತೆಗೆ. ಮತ್ತ ಅಷ್ಟೇ ಅಲ್ಲ, ಐವತ್ತು ಅರವತ್ತು ಮಂದಿ ಕೆಲಸ ಕೊಟ್ಟಾಳೆ ಹೆಣ್ಮಗಳಾಕಿ. ಮೂರನೇ ಕ್ಲಾಸ್ ಓದಿದ ಹೆಣ್ಮಗಳು, ಮೂರನೇ ಕ್ಲಾಸ್ ಓದಿದ ಹೆಣ್ಮಗಳು ಐದು ಭಾಷಾ ಮಾತಾಡಿ ಐವತ್ತು ಮಂದಿಗೆ ಉದ್ಯೋಗ ಕೊಟ್ಟು ಐವತ್ತರವತ್ತು ಲಕ್ಷ ರೂಪಾಯಿ ವರ್ಷಕ್ಕೆ ದುಡಿತಾಳಂದ್ರೆ ನಾವೇನಂತೀವಿ ಅಂದ್ರೆ ನಮ್ಮ ಹಣೆ ಬರನ್ನ ಸರಿಗಿಲ್ರಿ ಅಂತ ನಾವಂತೀವಿ. ಆದ್ರ ಆಕಿ ನಮಗೇನು ಸ್ಫೂರ್ತಿ ಕೊಟ್ಟಾಳ ಅಂದ್ರ ಹಣೆಯ ಬರಹವನ್ನ ಬೆವರ ಹನಿಯಿಂದ ಅಳಕಿಸ್ಲಿಕ್ಕೆ ಸಾಧ್ಯ ಇದೆ ಅನ್ನುವ ಸತ್ಯ ನಮಗ್ ತೋರಿಸಿಕೊಟ್ಟಿದ್ದಾಳೆ. ಅದಕ್ಕ ಆ ತಾಯಿಗೆ ಬರೇ ಚಪ್ಪಾಳೆ ತಟ್ಟಿ ಹೋಗ್ಬ್ಯಾಡ್ರಿ ನೀವು, ಒಂದೆರಡು ಸ್ಫೂರ್ತಿಯನ್ನ ನಮ್ಮ ಎದೆಯೊಳಗೆ ಉಡಿಸ್ಕೊಂಡು ಹೋಗ್ಬೇಕು ನಾವು. ಮತ್ತು ದುಡಿಯುವುದನ್ನು ಕಲಿಬೇಕು ನಾವೆಲ್ಲ. ದೇವ್ರ ಎಷ್ಟು ದೊಡ್ಡವಂದ್ರ ಕಾಲಿಲ್ದವ್ರು ಭಾಳ ಮಂದಿ ಹುಟ್ಸ್ಯಾನ, ಕೈ ಇಲ್ದವ್ರು ಅದಾರ, ಕಣ್ಣಿಲ್ದವ್ರು ಅದಾರ, ಕಾಲಿಲ್ಲದ ಕುಂಟ್ರದಾರ, ಕೈ ಇಲ್ದವ್ರು ಅದಾರ, ಕಣ್ಣಿಲ್ದವ್ರು ಅದಾರ, ಮಾತು ಬರ್ಲಾರ್ದ ಮೂಕ್ರದಾರ, ತಲಿ ಇಲ್ದವ್ರಂತೂ ಭಾಳ ಮಂದಿ ಅದೀವಿ, ಪ್ರಶ್ನೆನೇ ಇಲ್ಲ.
ಅದರ ಆಶ್ಚರ್ಯ, ದೇವನ ಸೃಷ್ಟಿ ಎಷ್ಟು ವೈಚಿತ್ರ್ಯ ಅಂದ್ರ, ಕಾಲಿಲ್ದವ್ರನ್ನ ಹುಟ್ಸ್ಯಾನ, ಕೈ ಇಲ್ದವ್ರನ್ನ ಹುಟ್ಸ್ಯಾನ, ಕಣ್ಣಿಲ್ಲದವ್ರನ್ನ ಹುಟ್ಸ್ಯಾನ, ಬಾಯಿ ಇಲ್ದವ್ರನ್ನ ಹುಟ್ಸ್ಯಾನ, ಆದ್ರ ಹೊಟ್ಟಿಲ್ದವ್ರನ್ನೊಬ್ಬರನ್ನು ಹುಟ್ಸಿಲ್ಲ ಆತ ದೇವ್ರು. ಯಾಕ ಅಂದ್ರ ಅವನ ಕಾಲಿರ್ಲಿ ಬಿಡ್ಲಿ, ಕಣ್ಣಿರ್ಲಿ ಬಿಡ್ಲಿ ಪ್ರಶ್ನೆ ಇಲ್ಲ, ಬಾಯಿ ಇರ್ಲಿ ಇರ್ಲಿ ಬಿಡ್ಲಿ ಪ್ರಶ್ನೆ ಇಲ್ಲ. ಹೊಟ್ಟಿ ಯಾಕಿಟ್ಟಾನ ಅಂದ್ರ ಎಲ್ಲರೂ ದುಡದೇ ಉಣಬೇಕು ಅನ್ನೋದು ದೇವನ ಸೃಷ್ಟಿಯ ಸತ್ಯ. ಅದಕ್ಕಾಗಿ ಆ ಯಮ್ಮ ನಮಗೊಂದು ಸ್ಫೂರ್ತಿ, ನಿಮಗೊಂದು ಹೊಸ ಈ ವರ್ಷ ಕಾಯಕ ದೇವೋಭವ ಅನ್ನುವಂಥದ್ದು ಜಾಗೃತಿ ಮಾಡಿ ಮಕ್ಕಳೆಲ್ಲ ಹೆಜ್ಜೆ ಹಾಕಿದ್ರು. ನಿಮಗೆ ಈ ವರ್ಷ ಹೊಸ ಜಾತ್ರೆಗೆ ಹೋಗ್ತಿರಲ್ಲ, ಇಂಥವ್ರು ಕರ್ನಾಟಕದೊಳಗೆ ಏನು ಒಂದು ನೂರು ಮಂದಿ ಇಂಥವ್ರನ್ನು ಒಂದು ನೂರು ಮಂದಿ ಆಯ್ಕೆ ಮಾಡಿ ಅಂಥವ್ರು ಮಾಡಿದ ವಸ್ತುಗಳ ಮಾರಾಟ ಮಳಿಗೆ ಮತ್ತು ಅವರ ಜೀವನ ಪ್ರದರ್ಶನದ ಒಂದು ನೂರು ಮಳಿಗೆಗಳ ಒಂದು ಟೆಂಟ್ ಹಾಕ್ಸೈತೆ. ಅಂದ್ರೆ ನಮ್ಮ ಯುವಕರು, ತಾಯಂದಿರು, ನೀವು ಆ ನೂ ಆ ಟೆಂಟ್ಗಳಲ್ಲಿ ಹೋದ್ರೆ ನೀವು ಜೋಕಾಲಿ ಆಡಕ್ ಹೋಗ್ತಿರಲ್ಲ ಅಲ್ಲಿ, ನಿಮ್ದೇನಂದ್ರೆ ಜೋಕಾಲಿ ಆಡೋದು, ಗೋಬಿ ಮಂಚೂರಿ ತಿನ್ನೋದು, ಹೊರಲಾರ್ದಷ್ಟು ಅವು ಬಳಿ ಸ್ಟೇಷನರಿ ತೊಗೊಂಡು ಬರೋದು, ಇಷ್ಟ ನಿಮಗೆ ಜಾತ್ರೆ ಅಂದ್ರೆ. ಈ ಸಲ ಅಲ್ಲಿ ಕೌಶಲ್ಯಾಭಿವೃದ್ಧಿ ಡಿಪಾರ್ಟ್ಮೆಂಟ್ನಿಂದ ಒಂದು ಟೆಂಟ್ ಹಾಕಿದೆ. ನೀವೇನ್ ಜೋಕಾಲಿ ಆಡ್ತಿರಲ್ಲ ಅದರ ಮೂಲಿಗೆ, ಅಲ್ಲಿ ಕರ್ನಾಟಕದವರು ಈಗೇನು ಶಾರಮ್ಮನ ಪರಿಚಯ ಮಾಡಿದ್ನಲ್ಲ, ಅಂಥ ಒಂದು ನೂರು ವಿಶೇಷ ವ್ಯಕ್ತಿಗಳು ಸಾಧನೆ ಮಾಡಿದ್ದು, ಓದ್ದವರು ಓದ್ಲಾರ್ದವರು ಏನು ದುಡದ್ ಬದುಕಕ್ ಸಾಧ್ಯ ಐತಿ ಅನ್ನುವಂಥವ್ರು ಕರ್ನಾಟಕದಿಂದ ನೂರು ಮಂದಿ ಬಂದು ಸ್ಟಾಲ್ ಹಾಕ್ಯಾರಲ್ಲಿ. ನೀವು ಯುವಕರು, ತಾಯಂದಿರು, ಮಕ್ಕಳು ಅದ್ರಾಗ ಹೋದ್ರ ಕೊನೆಯ ಪಕ್ಷ ನೂರು ಐಡಿಯಾ ಬರ್ತಾವ ನಮಗ, ಅವ್ರು ಏನೇನು ಉದ್ಯೋಗ ಮಾಡಬಹುದು ಅನ್ನೋದು. ಮತ್ತ ಅದು ಬರ್ಲಿಕ್ರು ಕೊನೆಗೆ ನೀವೇನು ಕಲಿಬಹುದು ಅಂದ್ರೆ, ಇಷ್ಟ್ ಮಂದಿ ಇಷ್ಟ್ ಮಾಡ್ಯಾರ, ನನ್ನ ಜೀವನದಾಗ ಆಗ್ಲಿಲ್ಲ, ತಪ್ಪು ಮಾಡಿದ್ನಪ್ಪ ಅಂತ ಬಂದ್ರು ಸಾಕು, ಚಲೋದು ಮಾಡ್ದಂಗ ಅದು. ಅದಕ್ಕ ನೀವು ಜಾತ್ರೆಯಾಗ ಹೋದ್ರಂದ್ರೆ ಈ ವರ್ಷ ಗವಿಸಿದ್ದಪ್ಪಜನ್ ಗದ್ದಿಗೆ ಹೋದ ತಕ್ಷಣ ಸೀದಾ ಬಳಿ ಅಂಗಡಿಗೆ, ಸ್ಟೇಷನರಿ ಅಂಗಡಿಗೆ, ಮಿಠಾಯಿ ಅಂಗಡಿಗೆ, ಆ ಗೋಬಿ ಮಂಚೂರಿಗೆ ಹೋಗಂಗಿಲ್ಲ, ಸೀದಾ ಮೂಲಿಗೆ ಹೋಗೋದಲ್ಲಿ. ಅಲ್ಲಿ ಹೋಗಿ ಒಂದು ಸಲ ಕೌಶಲ್ಯಾಭಿವೃದ್ಧಿ ಡಿಪಾರ್ಟ್ಮೆಂಟ್ನಾಗ ಅಡ್ಡಾಡೋದು. ಅದ್ರ ಜೊತೆಗೆ ಅದನ್ನೆಲ್ಲ ನೋಡ್ರಿ, ನೂರು ಮಳಿಗೆಗಳದಾವಲ್ಲಿ. ಅಲ್ಲಿ ಇನ್ನೊಂದು ಮಾಡ್ಸಿನಿ, ತಾಯಂದಿರಿಗೆ ಗೊತ್ತಿರ್ಬೇಕು. ಅಲ್ಲಿ ಇನ್ನೊಂದು ಹೊಸದೊಂದು ಈ ತೋಟಗಾರ ಇಲಾಖೆಯವ್ರಿಗೆ ಹೇಳಿ ಒಂದು ಟೆರೆಸ್ ಗಾರ್ಡನ್ ಪ್ಲಾನ್ ಮಾಡ್ಸಿನಲ್ಲಿ. ಅಂದ್ರೆ ನಿಮ್ದು ಮೂವತ್ತು ನಲವತ್ತು ಸೈಟ್ ಇತ್ತು ಅಂದ್ರ, ಒಂದು ಮೂವತ್ತು ನಲವತ್ತು ಸೈಟ್ನಾಗ ನಮ್ಮ ಮನಿ ಮ್ಯಾಳಿಗೆ ಮ್ಯಾಲನ ನಮ್ಮ ಊಟಕ್ಕೆ ಏನು ಬೇಕು ಸಾಮಾನು, ನಾವು ಹೆಂಗ ಕಾಯಿಪಲ್ಯ ಬೆಳಿಬೋದು ಅನ್ನೋದು ಒಂದು ಟೆರೆಸ್ ಗಾರ್ಡನ್ ಮಾಡ್ಸಿನಲ್ಲಿ. ನೀವು ಹೋಗಿ ನೋಡಿ, ಬರೇ ಮೊಬೈಲ್ನಾಗ ಕುಂತಿರ್ತೀರಿ ನೀವು. ಆ ಟೆರೆಸ್ ಗಾರ್ಡನ್ ಎದಕ್ ಮಾಡಿಸಿದ್ನ್ಯಾನಂದ್ರ, ಈಗ ಯಜಮಾನ ನೌಕರಿಗೋ ಹೊಲಕ್ಕೋ ಅಂಗಡಿಗೆ ಹೋಗಿರ್ತಾನ, ಮಕ್ಕಳು ಸಾಲಿಗೆ ಹೋಗಿರ್ತಾವ. ಮಧ್ಯಾಹ್ನ ಬೀಗರು ಬಂದ್ರಂದ್ರ ಉಪ್ಪಿಟ್ಟು ಮಾಡ್ಬೇಕಂದ್ರ ನಿಮಗ್ ಕೊತ್ತಂಬರಿ ಸಿಗೋದಿಲ್ಲ, ಹಸಿ ಮೆಣಸಿಕಾಯಿ ಸಿಗೋದಿಲ್ಲ, ಬರೇ ಜ್ಯೂಸ್ ಕೊಟ್ಟು ಕಂಜೂಸ್ ಅದಿರಿ ನೀವು ಬರೇ.
ಅಷ್ಟು ಕೊಟ್ಟು ಕಳಿಸಿಬಿಡ್ತೀರಿ. ಅಟ್ಲೀಸ್ಟ್ ಒಂದು ಮಧ್ಯಾಹ್ನದಾಗ ಬೀಗರು ಬಂದ್ರಂದ್ರ ಒಂದಿಟ್ಟು ಕೊತ್ತಂಬರಿ, ಒಂದಿಟ್ಟು ಮೆಣಸಿನ್ಕಾಯಿ, ಒಂದ್ ನಾಲ್ಕು ಉಳ್ಳಾಗಡ್ಡಿ, ನಿಮಗ್ ಬೇಕನ್ನಿದ್ ಬದ್ನಿಕಾಯಿ ಅಂದ್ರೆ ನಂದು ಇಪ್ಪತ್ತು ಮೂವತ್ತು ಸೈಟ್ ಮ್ಯಾಳಿಗೆ ಮ್ಯಾಲೆ ನಾ ಹೆಂಗ್ ಕಾಯಿಪಲ್ಯ ಬೆಳಿಬೋದು ಅನ್ನೋದೊಂದು ಮಾಡೆಲ್ ಮಾಡ್ಯಾರ ಹೆಣ್ಮಕ್ಳ ತಾಯಂದೆಲ್ಲ. ಮಾಡೆಲ್ ನೋಡ್ಬೇಕು ಅದನ್ನ ಹೋಗಿ. ಮಾಡೆಲಿಂಗ್ ಅಲ್ಲ ನಾ ಹೇಳೋದು, ಮಾಡೆಲ್ ಟೆರಸ್ ಗಾರ್ಡನ್ ಮಾಡೆಲ್ ಹೇಳೋದು ನಾನು. ಅದನ್ನ ಹೋಗಿ ನೋಡ್ರಿ. ಆಮೇಲೆ ಮೊದಲನೇದು ಅದು ಏನ್ ಕಲಿಸ್ತೈತಿ ನಿಮ್ಗಂದ್ರ ಮೊಬೈಲ್ ಬಿಡಿಸ್ತೈತಿ. ಎರಡನೇದ್ದು ಕೈಯ ಮೈಯ ಬಾಗ್ಸದ್ ಕಲಿಸ್ತೈತಿ. ಅದನ್ನ ಒಂದಿಷ್ಟು ಅದು ಬಳಸಿದ್ರಿ ಅಂದ್ರ ನಿಮ್ಮ ಮನಸ್ಸು ಕೆಲಸದೊಳಗೆ ತೊಡಗಿಸ್ಕೊಂತೈತಿ. ಮೈಯ ಕೈಯ ಮುರಿದು ದುಡಿಯೋದು ಕಲ್ತ್ವಿ ಅಂದ್ರೆ ಮೈ ಎಳಿತೈತಿ. My terrace is my gym ಅನ್ಬೇಕಷ್ಟ. ನನ್ನ ಟೆರಸ್ ನನ್ನ ಜಿಮ್ ಅಂದ್ಬಿಟ್ಟು ಮುಗಿದು ಹೋತ್. ಅಂದ್ರ ಹೆಂಗ ಒಂದು ಮೂವತ್ತು ನಲವತ್ತು ಸೈಟ್ನೊಳಗೆ ಬೆಳಿಲಿಕ್ಕೆ ಸಾಧ್ಯ ಐತೆ ಅಂತ ಒಂದು ಟೆರಸ್ ಗಾರ್ಡನ್ ಮಾಡೈತಿ, ಅದನ್ನು ನೋಡ್ರಿ. ಮತ್ತು ಶಾರಮ್ಮನಂಥ ಒಂದು ನೂರು ವ್ಯಕ್ತಿಗಳ ಸಾಧಕರ ಸ್ಟಾಲ್ಗಳೆಲ್ಲ ಅದಾವ, ಅದನ್ನು ನೀವು ನೋಡ್ರಿ. ಅಂಥವ್ರು ಶಾರಮ್ಮನ ಈ ಸಾಹಸ ಸಾಧನೆಗೆ ಅಂದ್ರೆ ಏಳು ತಿಂಗಳ ಗರ್ಭಿಣಿ ಇದ್ದಾಗ ಗಂಡನನ್ನ ಕಳ್ಕೊಂಡು ಸಹಿತ ಒಂದು ಸುಸಕ್ಷಿತ ಸುಸಜ್ಜಿತ ಸುಂದರ ಸಂತೋಷದ ಜೀವನವನ್ನು ಕಟ್ಟಬಹುದು ಅನ್ನೋದಕ್ಕೆ ನಮಗ ಆ ತಾಯಿ ಆದರ್ಶ ಇದ್ದಾಳೆ. ಆಕೆಗೆ ಹಿರೇನಾಗವಿಯ ಪೂಜ್ಯರು ಆಶೀರ್ವದಿಸಬೇಕು. ತಮ್ಮ ಜೋರಾದ ಒಂದು ಚಪ್ಪಾಳೆ ಆ ತಾಯಿಗೆ. ಇಲ್ಲಿ ಬರ್ರಿ, ಮುಂದ್ ಬರ್ರಿ, ಮುಂದ್ ಬರ್ರಿ ಶರಣಗುರು. ಈಗ ಅಷ್ಟ್ರು ಕೌದಿ ಹುಡುಕ್ಯಾಡ್ತಾರ ಮನಿಗೆ ಹೋಗಿ ಎಲ್ಲರೂ. ಎರಡ್ ಎರಡ್ ಮಾತು ಹೇಳ್ತೇನೆ, ನಮ್ ನಮ್ಮ ಅವ್ವಗಳಿಗೆ ಒಂದ್ ಎರಡ್ ಮಾತು ಹೇಳಿ ಸ್ವಲ್ಪ. ಆಯ್ತು. ಇಲ್ಲಿ ಇನ್ನೊಬ್ಬ ವಿಶೇಷ ವ್ಯಕ್ತಿ ನಿಮ್ಮೆದುರಿಕೊಳ್ತಿದ್ದಾರೆ. ಅವ್ರ ಹೆಸರು ರಮೇಶ್ ಅಂತ ತಿಳ್ಕೊಂಡು. ಅವರು ಓದಿದ್ದು ಐದನೇ ಕ್ಲಾಸ್ ಪ್ರಾಥಮಿಕ ಶಿಕ್ಷಣವನ್ನ ಕನ್ನಡ ಮಾಧ್ಯಮದಲ್ಲಿ ನಮ್ಮ ಕೊಪ್ಪಳ ಜಿಲ್ಲೆಯ ಕಂದುಕೂರಿನ ಪುಟ್ಟ ಹಳ್ಳಿಯಲ್ಲಿ ಮುಗಿಸಿ, ಒಂದು ಕನ್ನಡ ಮಾಧ್ಯಮದಲ್ಲಿ ಓದಿದ ಹುಡುಗ ಈಗೊಂದು ತಿಂಗಳ ಹಿಂದೆ ಗುಜರಾತಿನ ಗಂಗಾನಗರದ ಎಸ್ ಪಿ ಆಗಿ ಅವರು ಆಯ್ಕೆಗೊಂಡಿದ್ದಾರೆ.
ಸೊ ರಾಜಸ್ಥಾನದ ಗಂಗಾನಗರದ ಓದಿದ್ದು ಕನ್ನಡದ ಮಾಧ್ಯಮದ ಪ್ರಾಥಮಿಕ ಶಿಕ್ಷಣ, ಮುರಾರ್ಜಿ ಶಾಲೆ, ಬಾಗಲಕೋಟೆಯಲ್ಲಿ ಬಿ ಇ ಮುಗಿಸಿ, ಸೂರತ್ಕಲ್ನಲ್ಲಿ ಎಂ ಟೆಕ್ ಮುಗಿಸಿ ಎರಡು ಸಾವಿರದ ಇಪ್ಪತ್ತರಲ್ಲಿ I P S ಪಾಸಾಗಿ ನಮ್ಮ ಜಿಲ್ಲೆಯವರೇ, ನಮ್ಮ ಕೊಪ್ಪಳ ಜಿಲ್ಲೆಯ ಒಂದು ಪುಟ್ಟ ಹಳ್ಳಿ ಕಂದುಕೂರಿನವರು. ತಂದೆ ತಾಯಿಗಳಿಬ್ಬರು ಅನಕ್ಷರಸ್ಥರು. ಅನಕ್ಷರಸ್ಥರ ಹೊಟ್ಟೆಯಲ್ಲಿ ಒಬ್ಬ ಅಕ್ಷರಸ್ಥ ಮಗ I P S ಆಗಿದ್ದು. ನಮ್ಮ ಹಳ್ಳಿಯ ತಂದೆ ತಾಯಿಗಳು ಅವರಿಗೆ ನಮ್ಮ ಕೊಪ್ಪಳದ ಎಸ್ ಪಿ ಅವರು ಗೌರವಿಸ್ಬೇಕು ಅಂತ ತಿಳ್ಕೊಂಡು ನಾನು ಅವ್ರನ್ನ ಕೇಳಿಸ್ತೇನೆ. ಇಬ್ರು ಅವರು ಸಹಿತ ಹಳ್ಳಿಯಿಂದ ಬಂದವ್ರೆ. ಇಲ್ಲಿ ಬರ್ರಿ, ಮೇಲೆ ಬರ್ರಿ. ಬರ್ರಿ. ಎರಡು ಮಾತು ಇವು I P S ಅಲ್ಲಿ ಬರೇ ಪೀಸ್ ಇವು, ಇಂಥವು ಪೀಸ್ ಇರ್ತಾವ ಬರೇ ಇವು. ರಮೇಶ್ ಎರಡು ಮಾತು ಹೇಳ್ತಾನೆ.
ಪ್ರಥಮವಾಗಿ ಹೃದಯದ ಗುಹೆಯ ಗವಿಸಿದ್ದೇಶನನ್ನು ನೆನೆಸುತ್ತಾ ವೇದಿಕೆಯ ಮೇಲಿರುವ ತ್ರಿವಿಧ ದಾಸೋಹಿಗಳ, ಇತರ ಗಣ್ಯಮಾನ್ಯರೇ ಹಾಗೂ ನಮ್ಮ ಭಕ್ತ ಸಮೂಹ, ನನ್ನದು ಎಂಥ ಅದೃಷ್ಟ ಅಂದ್ರೆ ನಿನ್ನೆ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ. ಇವತ್ತು ಗವಿಸಿದ್ಧ ಅಜ್ಜನ ಪುಣ್ಯದ ಪುಂಜದ ಉತ್ಸವದಲ್ಲಿ ಭಾಗವಹಿಸಿದ್ದೀನಿ. ಅಂದ್ರ ನಿನ್ನೆ ನನಗೆ ಸಿಕ್ಕಿದ ಅವಕಾಶ ಭಾರತದ ಮುಂದಿನ ಭವಿಷ್ಯ ಆ ಮಕ್ಕಳ ಜೊತೆ ಬೆರೆತರೆ, ಇವತ್ತು ಭವಿಷ್ಯ ನಿಧಿ, ಸಾವಿರಾರು ಭಕ್ತರ ಆರಾಧ್ಯ, ಅನ್ನದಾಸೋಹ ದೇಗುಲ, ಜ್ಞಾನದ ತವರು, ಅಕ್ಷರ ಕ್ಷೇತ್ರ ಧರ್ಮದ ಮೂಲ, ದಾರ್ಶನಿಕರ ನಾಡು, ಅಜ್ಜನ ಪುಣ್ಯಭೂಮಿ, ಭಕ್ತರ ನೆಲವೀಡು ಕೊಪ್ಪಳ ಗವಿಮಠದಲ್ಲಿ ನಿಂತು ಅಜ್ಜ ಅಜ್ಜನ ಆಶೀರ್ವಾದ ಪಡೆದು ನನ್ನ ಅನುಭವಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ಳುವ ಅವಕಾಶ ಸಿಕ್ಕಿದೆ. ನಾವು ಅಪ್ಪರ ಆಶೀರ್ವಾದ ಆಶೀರ್ವಚನಗಳನ್ನು ಕೇಳ್ತಾ ಬೆಳೆದಿದ್ದೀವಿ. ಯೂಟ್ಯೂಬಲ್ಲಿ ಎಷ್ಟೊಂದು ಬಾರಿ ಅವರ ಪ್ರವಚನಗಳನ್ನು ಕೇಳಿದ್ದೀವಿ. ಅದು ನಮ್ಮ ಜೀವನದಲ್ಲೇ ಅಳಸಿ ಅಳವಡಿಸಿಕೊಳ್ಳುವ ಪ್ರಯತ್ನನೂ ಮಾಡಿದ್ದೀವಿ. ನಾನು ಅವಾಗಲೇ ಹೇಳಿದೆ, ನಮ್ಮ ಗವಿಮಠ ತ್ರಿವಿಧ ದಾಸೋಹದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿದೆ. ಅದರಲ್ಲಿ ಮಹತ್ವ ಕೊಟ್ಟಿರೋದು ಶಿಕ್ಷಣಕ್ಕೆ. ಅಪ್ಪಾರ ಹಲವಾರು ಶಾಲೆ ಕಾಲೇಜುಗಳನ್ನು ಕಟ್ಟಿಸಿದ್ದಾರೆ, ಬಡವರ ಸೇವೆ ಮಾಡ್ತಿದ್ದಾರೆ, ಧರ್ಮದ ಬೆಳಕನ್ನು ಬೆಳಗಿಸ್ತಿದ್ದಾರೆ. ಈ ಅವಕಾಶದಲ್ಲಿ ನಾನು ಇಲ್ಲಿ ನಿಮ್ಮೆದುರಿಗೆ ನಿಂತು ಮಾತಾಡೋಕೆ ಅವಕಾಶ ಸಿಕ್ಕಿದ್ದು ನನಗೆ ಕೊಟ್ಟಿದ್ದು ಶಿಕ್ಷಣ ಮಾತ್ರ. ಅದಕ್ಕೆ ಅಪ್ಪಾರ ಬಹಳ ಸಲ ಶಿಕ್ಷಣದ ಬಗ್ಗೆ ಮಹತ್ವ ಕೊಟ್ಟು ಶಿಕ್ಷಣದ ವಿಭಾಗದಲ್ಲಿ ಏನಾದರೂ ಒಂದು ಸಾಧನೆ ಮಾಡಿದವ್ರನ್ನ ಇಲ್ಲಿ ಕರ್ಕೊಂಬಂದು ಅವರು ಎಲ್ಲರಿಗೂ ನಮ್ಮ ಕಥೆಯನ್ನು ಹೇಳಿಸಿ ನಿಮಗೆ ಅಂದರೆ ಪೇರೆಂಟ್ಸ್ಗೆ, ಆಮೇಲೆ ಮುದ್ದು ಮಕ್ಕಳಿಗೆ, ಮುಂದಿನ ಮಕ್ಕಳಿಗೆ ಒಂದು ದಾರಿ ಆಗಲಿ ಅಂತ ಪ್ರಯತ್ನ ಮಾಡ್ತಾರೆ. ಸೊ ನಮ್ದು ಆಗಲೇ ಅಪ್ಪರು ಹೇಳಿದ್ರು, ಹಳ್ಳಿ ಕಂದಕೂರು ಗ್ರಾಮ. ನಾನು ಗ್ರಾಮೀಣ ಮಟ್ಟದಲ್ಲಿ ಓದಿದ್ದು, ಅದಾದ ನಂತರ ಕನ್ನಡ ಮಾಧ್ಯಮದಲ್ಲಿ. ಈ ಕೀಳರಿಮೆ ಭಾವನೆಯಿಂದ ಎಷ್ಟೊಂದು ಸಲ ನಾವು ಫೇಲ್ ಆಗಿದ್ದೀವಿ. ಆ ಭಾವನೆಯಿಂದ ಹೆಂಗ್ ಹೊರಗೆ ಬಂದ್ರಿ, ಅದನ್ನ ಜನಗಳ ಜೊತೆ ಹಂಚ್ಕೊಳ್ರಿ ಅಂತ ಅಪ್ಪರು ನನಗೆ ಆಶಯ ವ್ಯಕ್ತಪಡಿಸಿದ್ರು. ಅದ್ರ ಮೇಲೆ ನಾನು ನಾಲ್ಕು ನಾಲ್ಕು ವಿಚಾರಗಳನ್ನು ಮಾತಾಡ್ತೀನಿ. ನಾ ಹತ್ತನೇತ್ತ ಮುಗಿಸಿ ಧಾರವಾಡಕ್ಕೆ ಹೋದೆ. ಫಸ್ಟ್ ಟೈಮ್ ಸೈನ್ಸ್ ಮಾಡಿದೆ. ಪೇರೆಂಟ್ಸ್ ಜಗಳಾಡಿ ನಾ ಸೈನ್ಸ್ ಮಾಡ್ತೀನಿ ಅಂತ ಸೈನ್ಸ್ ಮಾಡಿದೆ. ಫಸ್ಟ್ ಡೇ ಜುವಾಲಜಿ ಕ್ಲಾಸಿಗೆ ಹೋಗೀನಿ, ಇಂಗ್ಲೀಷ್ನಾಗ ಅದ ಎಲ್ಲ. ಓದಕ್ಕೆ ನೋಡ್ತೀನಿ, ಏನೂ ಬರವಲ್ತು. ಅದು ಹೆಂಗೆ ಮಾಡೋದು? ನಡಿ ದೇವ್ರ ದಾರಿ ತೋರಿಸ್ದಂಗಾಗಲ್ಲ ಅಂತ ಒಂದು ಡಿಕ್ಷನರಿ ತೊಗೊಂಬಂದೆ. ಡಿಕ್ಷನರಿ ಓದಕ್ಕೆ ಸ್ಟಾರ್ಟ್ ಮಾಡಿದೆ. ಅದರಿಂದ ಒಂದು ಪೇಜ್, ಫಸ್ಟ್ ಡೇ ಒಂದು ಪೇಜ್ ಓದಕ್ಕೆ ಸ್ಟಾರ್ಟ್ ಮಾಡಿದೆ. ಅದು ಕಂಟಿನ್ಯೂ ಆಯಿತು. ಒಂದು ವಾರದ ನಂತರ ಡಿಕ್ಷನರಿ ಬಿಟ್ಬಿಟ್ಟು. ಅಂದ್ರೆ ನಾವು ಸತತವಾದ ಪ್ರಯತ್ನದಿಂದ ಏನನ್ನಾದ್ರೂ ಸಾಧಿಸ್ಬೋದು ಅಂತ. ಅದಾದಮೇಲೆ ಪಿ ಯು ಸಿ ಪಾಸ್ ಆದ್ವಿ, ಇಂಜಿನಿಯರಿಂಗ್ ಮಾಡಿದ್ವಿ, ಎಮ್ ಟೆಕ್ ಮುಗೀತು. ಅದಾದ ಆ ಮಧ್ಯದಲ್ಲಿ ನನಗೆ U P S C exam ಬರೀಬೇಕು ಅನ್ನೋ ಒಂದು ಛಲ ಬಂತು.
ಆ ಛಲದಿಂದ ಎರಡು ಮೂರು ಬಾರಿ ಸೋತರೂ ಕೂಡ, ಎರಡು ಮೂರು ಬಾರಿ ನಾನು ಪ್ರಯತ್ನ ವಿಫಲನಾದರೂ ಕೂಡ ಆ ಛಲವನ್ನು ಬಿಡದೆ ನಾನು ಏನನ್ನಾದರೂ ಮಾಡಲೇಬೇಕು, ನನಗೆ ಇದು ಇದು ಇಲ್ಲದೆ ಬೇರೆ ಯಾವುದು ಜೀವನ ಇಲ್ಲ ಅನ್ನೋ ಆ ಒಂದು ಪ್ರಯತ್ನ ಪಟ್ಟು ಕೊನೆಗೆ ಎರಡು ಸಾವಿರದ ಇಪ್ಪತ್ತರಲ್ಲಿ I P S ಅಧಿಕಾರಿಯಾಗಿ ರಾಜಸ್ಥಾನಕ್ಕೆ ಆಯ್ಕೆಯಾಗಿದ್ದೇನೆ. ಈ ಕತೆ ಹೇಳ್ತಿರೋದು ಯಾಕೆಂದ್ರೆ ತುಂಬಾ ಜನ ಪೇರೆಂಟ್ಸ್ ಇದ್ದಾರೆ, ಮುದ್ದು ಮಕ್ಕಳಿದ್ದಾರೆ. ಮಕ್ಕಳಿಗೆ ಇವತ್ತು ಕೇಳ್ರಿ ನಿಮ್ಮ ಹೀರೋ ಯಾರು ಅಂದ್ರೆ ಅವರು ಚಲನಚಿತ್ರ ನಟರ ಬಗ್ಗೆ ಹೇಳ್ತಾರೆ. ನಮ್ಮ ಹೀರೋ ದರ್ಶನ್, ನಮ್ಮ ಹೀರೋ ಯಶ್, ಸುದೀಪ್, ಇನ್ನೊಂದು. ಬಟ್ ನನ್ನ ಪ್ರಕಾರ ನಮ್ಮ ನಮ್ಮ ಹೀರೋ ಯಾರು ಆಗ್ಬೇಕಂದ್ರೆ ನಮಗೋಸ್ಕರ ದುಡಿತಾರ ನಮ್ಮ ಪಾಲಕರಾಗ್ಬೇಕು. ಆ ಕೆಲಸವನ್ನ ನಮ್ಮ ತಂದೆಯವರು ನನಗ್ ಮಾಡಿದ್ದಾರೆ, ನಮ್ಮ ತಾಯಿಯವರು ಕಷ್ಟಪಟ್ಟು ನಮ್ಮನ್ನು ಬೆಳೆಸಿದ್ದಾರೆ. ಅವ್ರ ಜೀವನವನ್ನ ಜೀ ಜೀರೋದಿಂದ ಸ್ಟಾರ್ಟ್ ಮಾಡಿದ್ದು. ತುಂಬಾ ಬಡ ಕುಟುಂಬದಿಂದ ಬಂದು ಕಷ್ಟಪಟ್ಟು ಪರರ ಮನೆಯಲ್ಲೇ ದುಡಿದು ಕೂಲಿ ನಾಲಿ ಮಾಡಿ ಕಟ್ಟಿಗೆ ವ್ಯಾಪಾರ ಶುರು ಮಾಡಿ. ಸೊ ಅದು ಪ್ಯಾರಲಲ್ ಆಗಿ ಅಪ್ಪರು ಆಲ್ರೆಡಿ ಹೇಳಿದರು, ನಮ್ಮ ತಂದೆ ತಾಯಿಗಳು ಯಾವತ್ತೂ ಸ್ಕೂಲ್ ಮೆಟ್ಟಲು ಹತ್ತಿಲ್ಲ, ಆದ್ರೆ ನಮ್ಮ ಮಕ್ಕಳಿಗೆ ಎಲ್ಲರಿಗೂ ಶಿಕ್ಷಣ ಕೊಡಿಸ್ಬೇಕು, ನಮ್ಮ ಮಕ್ಕಳಿಗೆ ಎಲ್ಲರೂ ಆ ಜ್ಞಾನದ ಜ್ಯೋತಿ ಒತ್ತಿಸ್ಬೇಕಂತ ತುಂಬಾ ಪ್ರಯತ್ನ ಪಟ್ಟು ನಮ್ಮನ್ನು ಓದಿಸಿದ್ದಾರೆ. ಹಂಗಾಗಿ ನನ್ನ ಪ್ರಕಾರ ನಮ್ಮ ಹೀರೋ ಯಾರಂದ್ರೆ ನಮ್ಮ ತಂದೆ ತಾಯಿನೇ ಹೇಳ್ತೀನಿ. ನಮ್ಮ ತಂದೆ ತಾಯಿ ಇಲ್ಲೇ ನಮ್ಮ ಮುಂದೆ ಕೂತಿದ್ದಾರೆ. ನಾ ಅವ್ರ ಮುಂದೆ ಈ ಮಾತು ಹೇಳಕ್ ಇಷ್ಟಕ್ಕೆ ಬಹಳ ಹೆಮ್ಮೆ ಆಗ್ತಿದೆ. ಇದು ಒಂದು ನನ್ನ ಅಸ್ಮರ ಸ್ಮರಣೀಯ ದಿನ ಅಂತ ಹೇಳಕ್ ಇಷ್ಟಪಡ್ತೀನಿ. ಇನ್ನೊಂದು ಪ್ರಾಬ್ಲಮ್ ಏನಂದ್ರೆ, ನಮಗ ನಾವೆಲ್ಲರೂ ಒಂಥರ ಹನುಮಂತ ಇದ್ದಂಗೆ, ಗುಡಿಯಾಗಿನ ಹನುಮಂತ. ನಮಗ ನಮ್ಮ ಶಕ್ತಿಯ ಬಗ್ಗೆ ಅರಿವಿರಂಗಿಲ್ಲ. ನಮಗೆಲ್ಲರಿಗೆ ಅಂದ್ರೆ ಜಾಂಬವಂತ ಬೇಕು, ಜಾಂಬವಂತ ಹೇಳ್ಬೇಕು. ರಾಮಾಯಣದಲ್ಲಿ ಬರೋದ ಕತೆ ನಿಮ್ಗೆ ಗೊತ್ತಿರುತ್ತೆ. ಹನುಮಂತನಿಗೆ ಸಾಗರವನ್ನ ಹಾರುವ ಶಕ್ತಿ ಇರುತ್ತೆ, ಬಟ್ ಅದು ಹನುಮಂತಂಗೆ ಗೊತ್ತಿರಂಗಿಲ್ಲ. ನಮಗ ನಾವೆಲ್ಲ ಆ ಥರ ಹನುಮಂತರ, ನಮಗ ಜಾಂಬವಂತರು ಹಾಗೆ ಗುರುಗಳು ಸಿಕ್ಕಿದ್ದಾರೆ, ನಮ್ಮೆಲ್ಲರನ್ನ ತಿತ್ತಾರ, ಮುಂದೆ ದಾರಿ ತೋರ್ಸಕ್ಕೆ ಎಲ್ಲ ಪ್ರಯತ್ನ ಮಾಡ್ತಿದ್ದಾರೆ. ದಯವಿಟ್ಟು ನೀವು ನಿಮ್ಮ ಮಕ್ಕಳಿಗೆ ಒಂದು ಉನ್ನತವಾದ ಭವಿಷ್ಯಕ್ಕೋಸ್ಕರ ಶ್ರಮ ವಹಿಸಿ ಮಕ್ಕಳನ್ನ ಮೇಲ್ಮಟ್ಟಕ್ಕೆ ಬೆಳೆಸಿ ಅಂತ ಈ ಮೂಲಕ ನಾನು ಕೇಳ್ಕೊಳ್ತೀನಿ. ಅದೇ ರೀತಿ ನಮ್ಮ ಈ ದೇಹದ ವಿಕಲಚೇತನರ ಬಗ್ಗೆ ಅಪ್ಪರೊಂದು ಕತೆ ಹೇಳಿದ್ರು ಆಗಲೇ, ಅವ್ರು ಮಾಡಿರೋ ಸಾಧನೆ ಬಗ್ಗೆ. ನಾನು U P S C preparation ನೋಡಿದ್ದು ಒಬ್ಬ ಮಹಾನ್ ಸಾಧಕಿ ಇರಾ ಸಿಂಗಲ್ ಮ್ಯಾಮ್. ಅವರು ಎಂಬತ್ತು ಪರ್ಸೆಂಟ್ ಅಂಗವಿಕಲರು, ಎಂಬತ್ತು ಪರ್ಸೆಂಟ್ ಅಂಗವಿಕಲತೆ ಇದೆ. ಆದರೂ ಅದು ಎಲ್ಲವನ್ನು ಮೀರಿ ನಿಂತು ಪ್ರಯತ್ನ ಮಾಡಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಯು ಪಿ ಎಸ್ ಸಿಗೆ ಆಲ್ ಇಂಡಿಯಾ ರ್ಯಾಂಕ್ ಫಸ್ಟ್ ಬಂದ್ರು. ಇದು ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ನಮ್ಮಲ್ಲಿರೋ ಆ ಕೀಳರಿಮೆ ಭಾವನೆಯಿಂದ ಹೊರ ಬರ್ಬೇಕು ನಾವು. ಅಯ್ಯೋ, ನಾನು ಹಳ್ಳಿಯಲ್ಲಿ ಓದಿದ್ದೀನಿ, ನಾನು ಕನ್ನಡ ಮೀಡಿಯಮು, ನಾನು ಗ್ರಾಮೀಣ, ನಮ್ಮ ತಂದೆ ತಾಯಿ ಓದಿಲ್ಲ, ಆ ಶಕ್ ಅದನ್ನೆಲ್ಲ ಒಂದು ಮೀರಿ ನಿಲ್ಲುವಂಥ ಶಕ್ತಿ ನಮ್ಮೆಲ್ಲರಲ್ಲೂ ಇದೆ. ಅದಕ್ಕೆ ಎಲ್ಲರೂ ಪ್ರಯತ್ನ ಮಾಡಿ ಮಕ್ಕಳಿಗೆ ಓದಿಸಿ.
ಜಗತ್ತು ಮತ್ತು ನಮಗಿರೋ ಡಿಫರೆನ್ಸ್ ಏನಂದ್ರೆ, ಜಗತ್ತು ಹೇಳೋದ ಹಿಂಗ, ಜಗತ್ತಿರೋದು ಹೆಂಗಂದ್ರ, ಏ ಅವನ ಕೈಲಿ ಏನಾಗತ್ತೆ ಬಿಡ್ಲೆ, ಏ ಅವೇನಿಲ್ಲ ನಮ್ಮೂರಾಗ ಬೆಳೆದ ಅವಂದೇನು. ಸೊ ಅದನ್ನೆಲ್ಲವನ್ನ ಮೀರಿ ನಿಲ್ಲಂತ ಕೆಲಸ ನೀವು ಮಾಡ್ಬೇಕು. ಅದೇ ರೀತಿ ಇತ್ತೀಚೆಗೆ ಬಿಲ್ಕಿಸ್ ರಸೂಲ್ ಅನ್ನೋ ಒಬ್ಬ ಮಹಿಳೆಯ ಒಂದು ನ್ಯಾಯ ಮತ್ತು ಆ ಹೋರಾಟ ಅದು ಪ್ರತಿಫಲವಾಗಿ ಅವ್ರದ್ದು ಎರಡ್ ಸಾವಿರ ಎರಡರಲ್ಲಿ ಒಂದು ಕೋಮುಗಲಭೆಯಲ್ಲಿ ಅವ್ರಿಗೊಂದು ಬ- ಅತ್ಯಂತ ಬರ್ಬರವಾದ ಹಿಂಸೆ ಅನುಭವಿಸ್ತಾರೆ. ಮೂರು ಜನ, ಅವ್ರ ತಾಯಿ, ಅವ್ರ ತಂಗಿ, ಅವ್ರದ್ದು ರೇಪ್ ಆಗುತ್ತೆ, ಅವ್ರ ಅಮ್ಮನ ರೇಪ್ ಅಂಡ್ ಮರ್ಡರ್, ಅವ್ರ ಸಿಸ್ಟರ್ದು ಮರ್ಡರ್, ಅಷ್ಟೆಲ್ಲ ಆದ್ಮೇಲೆ ಅದನ್ನೆಲ್ಲವನ್ನ ಮೀರಿ ನಿಲ್ಬೇಕು, ನಾನು ಗೆಲ್ಬೇಕು, ನ್ಯಾಯಕ್ಕೋಸ್ಕರ ಹೋರಾಡ್ಬೇಕಂತೇಳಿ ಎರಡ್ ಸಾವಿರ ಎರಡರಿಂದ ಎರಡ್ ಸಾವಿರ ಇಪ್ಪತ್ನಾಲ್ಕರವರೆಗೆ ಹೋರಾಟ ಮಾಡಿ ಕೊನೆಗೆ ಅಂದು ಆ ಮಾಡಿದಂಥ ಅಪರಾಧಕ್ಕೆ ಶಿಕ್ಷೆ ಆಗಲು ಮತ್ತೆ ಸುಪ್ರೀಂ ಕೋರ್ಟ್ನ ಮೊರೆ ಹೋಗಿ ಫೈನಲಿ ಆ ಅಪರಾಧಿಗಳನ್ನ ಮತ್ತೆ ಜೈಲಿಗೆ ಕಳಿಸೋ ವ್ಯವಸ್ಥೆ ಆ ಮಹಿಳೆ ಮಾಡಿದಾಳೆ. ಈ ಕತೆ ನಮ್ಗೆ ಏನ್ ಅರ್ಥ ಆಗ್ತದಂದ್ರ, ನ್ಯಾಯ ಮತ್ತು ಹೋರಾಟ ಇದು ನಿರಂತರವಾಗಿರ್ಬೇಕು. ಯಾವತ್ತೂ ನಾವು ಸೋಲನ್ನು ಒಪ್ಪಿಕೊಳ್ಳಬಾರದು. ನಾವು ಯಾವತ್ತೂ ನಮ್ಮಲ್ಲಿ ಒಂದು ಆತ್ಮವಿಶ್ವಾಸ, ಶ್ರದ್ಧೆಯಿಂದ ಇದ್ರೆ ಎಲ್ಲನೂ ಸಾಧ್ಯ ಅಂತ ಈ ಕಥೆಯನ್ನು ಹೇಳ್ತಿದೆ. ಅದೇ ರೀತಿ ಪಾಲಕರಲ್ಲಿ ಒಂದು ವಿನಂತಿ, ನೀವು ಮಕ್ಕಳನ್ನ ಕಂಪೇರ್ ಮಾಡಬೇಡ್ರಿ. ಅವ್ರ ಮಗ ಭಾರಿ ಚಲೋ ಅದಾನ, ನಮ್ಮ ಮಗಗೆ ಏನು ಬರುದೇ ಇಲ್ರಿ. ಅವ ಇಂಜಿನಿಯರ್ ಅದ, ನೀ ಅವ ಡಾಕ್ಟರ್ ಅದ, ನೀ ಹಂಗಾದಿ, ನಿನಗೆ ಬುದ್ಧಿಲ್ಲ, ತಿಳುವಳಿಕಿಲ್ಲ. ಸೊ ದಯವಿಟ್ಟು ಮಕ್ಕಳು ಎಲ್ಲರಿಗೂ ಅವ್ರದೇ ಒಂದು ಟೈಮ್ ಟ್ರ್ಯಾಕ್ ಅಂತ ಇರ್ತದೆ, ಎಲ್ಲರಿಗೂ ಅವ್ರದೇ ಒಂದು ದಾರಿ ಇರ್ತದ. ಆ ದಾರಿ ಒಳಗ ಆ ಟೈಮ್ ಅವ್ರಿಗೆ ಬರೋ ತನ ನೀವು ಕಾಯ್ರಿ, ಅದಕ್ಕೆ ಸಪೋ ಯಾವಾಗ್ಲೂ ಸಪೋರ್ಟ್ ಮಾಡಿ, ಪ್ರೋತ್ಸಾಹ ಮಾಡ್ರಿ. ಒಂದು ಕೊನೆಯದಾಗಿ ಮಕ್ಕಳಲ್ಲಿ ಒಂದು ವಿನಂತಿ, ನೀವು ಯಾವ್ದಾದರೂ ಒಂದು ಗುರಿಯನ್ನು ಇಟ್ಕೊಳ್ರಿ, ಆ ಗುರಿಗೋಸ್ಕರ ಶ್ರದ್ಧೆ ಪಡ್ರಿ. ಅದಕ್ಕೆ ಬೇಕಾದ ಸಹಕಾರಕ್ಕಾಗಿ ಎಂಟೈರ್ ಜಗತ್ತೇ ನಿಮ್ಗೋಸ್ಕರ ನಿಂತಿರುತ್ತೆ. ಈ ರವೀಂದ್ರನಾಥ್ ಟ್ಯಾಗೋರ್ ಸರ್ ಒಂದು ಮಾತು ಹೇಳ್ತಾರ, when you plan for something entire world conspires for it. So ನೀವು ಅನ್ಕೊಂಡಿದ್ದ ಸಾಧನೆ ಮಾಡ್ಲಿಕ್ಕೆ ಎಂಟೈರ್ ವರ್ಲ್ಡ್ ನಿಂತಿರುತ್ತೆ. ಸೊ ದಯವಿಟ್ಟು ಇವತ್ತೇ ದೃಢ ಸಂಕಲ್ಪ ಮಾಡಿ ಹೊರಗೆ ಹೋಗ್ರಿ. ನಾನು ಓದ್ತೀನಿ, ನಾನು ಬಿಸ್ನೆಸ್ ಮಾಡ್ತೀನಿ, ಏನೋ ಉದ್ಯೋಗ ಮಾಡ್ತೀನಿ, ಎಲ್ಲರ ನಾನೇ ದುಡ್ದು ಬೇರೆಯವ್ರಿಗೆ ಕೆಲಸ ಕೊಡ್ತೀನಿ ಅನ್ನೋ ಆ ಕಾನ್ಫಿಡೆನ್ಸ್ ಹೊರಗೆ ಹೋಗ್ರಿ. ನಮ್ಮ ಶಾರದಾ ಅಮ್ಮ ಅವರು ಬಗ್ಗೆ ಅಪ್ಪ ಅವ್ರು ತುಂಬಾ ಹೇಳಿದ್ದಾರೆ, ನೀವೆಲ್ಲರೂ ಅದ್ರ ಬಗ್ಗೆ ವಿಚಾರ ಮಾಡ್ರಿ. ಮೂರನೇ ಕ್ಲಾಸ್ ಫೇಲ್ ಆದ್ರೂ ಕೂಡ ಜೀವನದಿಂದ ಜೀವನದಲ್ಲಿ ಅವರು ಹಿಂದೆ ಸರಿಲಿಲ್ಲ. ಅದಾದ ನಂತರ ಕಂಟಿನ್ಯೂ ಆಗಿ ಪ್ರಯತ್ನ ಮಾಡಿ ಕೊನೆಗೆ ಇವತ್ತು ಒಂದು ಮೂವತ್ತರಿಂದ ಮೂವತ್ತು ಜನರಿಗೆ ಕೆಲಸ ಕೊಡುವಂತ ಕೆಲಸ ಅವ್ರು ಮಾಡ್ತಿದ್ದಾರೆ. ಸೊ ಇದನ್ನೆಲ್ಲ ನಿಮ್ಮ ಮಕ್ಕಳಿಗೆ ಪಾಠ ಹೇಳ್ಕೊಡ್ರಿ. ನೀವು ಆ, ಅಜ್ಜನ ಮಾತನ್ನ, ಅಜ್ಜನ ಆಶೀರ್ವಚನಗಳನ್ನ ಸ್ವೀಕರಿಸಿ ಇಲ್ಲಿಂದ ಹೊರಗೆ ಹೋಗುವಾಗ ಒಂದು ದೃಢ ಸಂಕಲ್ಪ ಮಾಡಿ ಹೊರಗೆ ಅಂತ ಹೇಳ್ತಾ, ನನ್ನನ್ನು ಇಲ್ಲಿ ಕರೆಸಿ ನನಗೆ ನಾಲ್ಕು ಮಾತು ಮಾತನಾಡಲಿಕ್ಕೆ ಅವಕಾಶ ಮಾಡಿದ್ದಕ್ಕೆ ಅಪ್ಪ ಅವ್ರಿಗೆ, ಈ ಗವಿಮಠಕ್ಕೆ ನಾನು ಯಾವತ್ತೂ ಋಣಿಯಾಗಿರ್ತೀನಿ. ಧನ್ಯವಾದಗಳು. ಜೈ ಹಿಂದ್.
ಗವಿಮಠ ಅನ್ನವನ್ನ ಅಕ್ಷರ, ಆಶ್ರಯ, ಔಷಧ, ಅನುಭವ ನೀಡಿ ಅನಾಥ ಮಕ್ಕಳಿಗೆ ಸದ್ಗುರುಗಳಾಗಿರ್ತಕ್ಕಂಥ ಮಾತುಗಳು ಹೇಳಿರ್ತಕ್ಕಂಥ ನಮ್ಮ ಎಸ್ ಪಿ ಅವರಿಗೆ ಒಂದು ಜೋರಾದ ಚಪ್ಪಾಳೆಯೊಂದಿಗೆ ಧನ್ಯವಾದಗಳನ್ನು ಹೇಳೋಣ. ಇವತ್ತಿನ ಮುಖ್ಯ ಅತಿಥಿಗಳ ಭಾಷಣದಲ್ಲಿ ಶ್ರೀಮತಿ ತೇಜಸ್ವಿನಿ ಅನಂತಕುಮಾರ್ ಅವರು ಮಾತನಾಡ.